ನೋಡಿ, AVANI ದೇವಸ್ಥಾನ ನೋಡಿದ್ದೀರಲ್ಲ, ಆ ದೇವಸ್ಥಾನ ಕಟ್ಟಿರೋದು ಒಬ್ಬ ಮಹಿಳೆ ದೇವ್ ಬರಸೆ ಅಂತ ಹೇಳ್ಬಿಟ್ಟು ಆಕೆ ಹಾಕಿರೋ ಕಂಬದ ಶಾಸನ ಇದು. ನಾಲ್ಕು ಕಡೆನೂ ಇದರಲ್ಲಿ ಶಾಸನ ಇದೆ. ಆ, ಈ ಸತಿ ಹೋದಾಗ ಇದನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಆ, ಬನ್ನಿ, ಹಂಗೆ ಬನ್ನಿ, ನಿಮ್ಮ ಜಿಲ್ಲೆದೇ ತೋರಿಸ್ತೀನಿ. ಇವಾಗ ಹೇಳಿದ್ರಲ್ಲ ನಂಬಿಹಳ್ಳಿ ಅಂತ ಹೇಳ್ಬಿಟ್ಟು ವೀರಗಲ್ಲು, ಇದು ಯುದ್ಧ ಸನ್ನಿವೇಶದ ಇದು ವೀರಗಲ್ಲು. ಇದು ಹುನುಕುಂದ ಹೋಗಿದ್ದೀರಾ? ಈಗ ಎಲ್ಲೆಲ್ಲಿರೋದನ್ನು ತಂದು ಎಲ್ಲ ಒಂದೇ ಕಡೆ ವೀರಗಲ್ಲು ಶಾಸನ ಎಲ್ಲ ಒಂದೇ ಕಡೆ ಇಟ್ಟಿದ್ದಾರೆ. ಇದು ಹಿರೇಬಿದನೂರಿನ ಒಂದು ಸತಿಗಲ್ಲು. ಇದು ರಾಜಗುಂಡನಹಳ್ಳಿ ಹೋಗಿದ್ದೀರಾ? ಅಲ್ಲಿ ಒಂದು ಕೆರೆ ಕಟ್ಟಿರೋ ಬಗ್ಗೆ, ಕೆರೆಯಲ್ಲಿ ನೀರು ಯಾವ ರೀತಿ ಹಂಚ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನೋಡಿ, ಇದು ಕೆರೆ ಬಗ್ಗೆ ಹಾಕಿರೋ ಶಾಸನ ಇದು. ಇಲ್ಲೇ ರಾಜಗುಂಡನಹಳ್ಳಿ ಹತ್ರ ಇದೆ ಇದು. ಇದು ಮೇಲಾಗಣಿ ನೋಡಿ, ಇದು ಗಂಗರ ಕಾಲದ ಶಾಸನ, ಕೆಳಗಡೆ ಮುರಿದು ಬಿದ್ದಿದೆ. ಇದರ ಪಕ್ಕದಲ್ಲೇ ಇರೋದು ನಾಯಿಗೆ ಒಂದು ಶಾಸನ ಹಾಕಿದ್ದಾರೆ ಮೇಲಾಗಣಿಯಲ್ಲಿ, ಅಲ್ಲಿ ಇದೆ. ಬನ್ನಿ ಹಂಗೆ. ಇದು ಗಾಂಡ್ಲಹಳ್ಳಿ, ನಿಮ್ಮ ಯ- ಪರಿಸರಕ್ಕೆ ಇರೋದನ್ನೇ ನಾನು ತೋರಿಸ್ತಾ ಇರೋದು. ಇದೆಲ್ಲ ಮಣ್ಣಲ್ಲಿ ಊದ್ಕೊಂಡಿತ್ತು, ಇತ್ತೀಚೆಗೆ ಇದನ್ನ ಆಚೆ ತೆಗೆದು ಇದನ್ನ ಒಂದು ಕಡೆ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಕೆಂದಟ್ಟಿ ಮಡಿವಾಳ, ಇದು ಒಂದು ವೀರಗಲ್ಲು. ವೀರ ಯುದ್ಧ ಮಾಡ್ತಾ ಇದ್ದಾನೆ, ಅವನು ಸತ್ತಿರೋಗೋಸ್ಕರ ಅವನ್ನ ಸ್ವರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.